IPL season 18ರ ಶುರುವಿಗಾಗಿ ಇನ್ನು ಕೆಲವೇ ದಿನಗಳು ಮಾತ್ರ ಉಳಿದಿದೆ. ಈಗಾಗಲೇ ಎಲ್ಲ 10 ಫ್ರಾಂಚೈಸಿಗಳು ತಯಾರಿಯಲ್ಲಿ ತೊಡಗಿದ್ದಾರೆ. ಕೆಲ ತಂಡಗಳು ತಮ್ಮ ಮುಂದಿನ ಸೀಸನ್ನ ತಂಡದ ಸಾರಥಿ ಯಾರು ಅನ್ನೋದನ್ನು ಸಹ ಅನೌನ್ಸ್ ಮಾಡಿದೆ. ಹೀಗಿರುವಾಗ RCB season 18ಕ್ಕಾಗಿ ಭರ್ಜರಿ ತಯಾರಿಯನ್ನು ನಡೆಸುತ್ತಿದ್ದು, ಇದರ ನಡುವೆ ಕ್ಯಾಪ್ಟನ್ ವಿಚಾರದಲ್ಲಿ ಇನ್ನೂ ಸಹ ಗೊಂದಲ ಇದೆ. ಯಾರು ಅನ್ನೋ ಪ್ರಶ್ನೆಗೆ ಇನ್ನೂ ಸಹ ಉತ್ತರ ಸಿಕ್ಕಿಲ್ಲ. ಹೀಗಿರುವಾಗ ಈ ಬಾರಿಯ ಸೀಸನ್ನಲ್ಲಿ ಅತಿ ಹೆಚ್ಚು ಭರವಸೆ ಇರೋ ಆಟಗಾರ ಕೂಡ ಇದ್ದಾನೆ. ಅದು ಕೂಡ Rajat patidar. ಹೌದು, ಸದ್ಯ RCB ತಂಡದ ಆಧಾರ ಅಂತಾನೆ ಕರೆಸಿಕೊಳ್ಳುತ್ತಿರೋ Rajat patidar ಈ ಬಾರಿಯ ಹರಾಜಿಗೂ ಮುನ್ನ 11 ಕೋಟಿಗೆ RCB ತನ್ನಲ್ಲಿಯೇ ಉಳಿಸಿಕೊಳ್ಳುವ ಮೂಲಕ ಆತನ ಆಟವನ್ನು RCB ಗುರುತಿಸಿದೆ. ಕಳೆದ ಸೀಸನ್ನಲ್ಲಿ 177ರ ಸ್ಟ್ರೈಕ್ ರೇಟ್ನಲ್ಲಿ ಬ್ಯಾಟಿಂಗ್ ಮಾಡಿದ್ದ ರಜತ್ 395 ರನ್ಗಳನ್ನು ಕಲೆ ಹಾಕುವ ಮೂಲಕ 5 ಅರ್ಧಶತಕವನ್ನು ಸಿಡಿಸಿದ್ರು. ಇನ್ನು 15 ಪಂದ್ಯಗಳಿಂದ 21 ಬೌಂಡರಿ, 33 ಸಿಕ್ಸರ್ಗಳನ್ನು ಸಹ ಬಾರಿಸಿದ್ರು. ಹೀಗಾಗಿ ರಜತ್ ಮೇಲೆ ಬೆಟ್ಟದಷ್ಟು ನಿರೀಕ್ಷೆಗಳಿದ್ದು, ಸೀಸನ್ 18ಕ್ಕೆ 11 ಕೋಟಿ ಕೊಟ್ಟು ತಂಡದಲ್ಲಿಯೇ ಉಳಿಸಿಕೊಳ್ಳಲಾಗಿದೆ. ಸದ್ಯ ರಜತ್ ಬ್ಯಾಟಿಂಗ್ ಜೊತೆಯಲ್ಲಿ ಈ ಬಾರಿ RCB ತಂಡವನ್ನು ಮುನ್ನಡೆಸಲಿದ್ದಾರೆ ಅನ್ನೋ ಸುದ್ದಿ ಕೂಡ ಓಡಾಡುತ್ತಿದೆ. ಈ ವಿಚಾರವಾಗಿ ಇತ್ತೀಚೆಗೆ ಕೋಚ್ ಕೂಡ ಮಾತನಾಡಿದ್ದು, ನಾವು ಮುಂದಿನ ಭವಿಷ್ಯದ ದೃಷ್ಟಿಯಿಂದ ಯಂಗ್ ಪ್ಲೇಯರ್ಗೆ ಕ್ಯಾಪ್ಟನ್ಸಿ ನೀಡೋ ವಿಚಾರವಾಗಿ ಮಾತನಾಡಿ ಅಚ್ಚರಿ ಮೂಡಿಸಿದ್ರು. ಹೀಗಾಗಿ ರಜತ್ ಪಾಟಿದಾರ್ಗೆ ಕ್ಯಾಪ್ಟನ್ಸಿ ಪಟ್ಟ ಸಿಕ್ಕರೂ ಸಿಗಬಹುದು ಅನ್ನೋ ಲೆಕ್ಕಾಚಾರ ನಡೀತಾ ಇದೆ. ಒಂದು ಕಡೆ ಬ್ಯಾಟಿಂಗ್ ಆಧಾರವಾಗಿ ಗುರುತಿಸಿಕೊಂಡಿರೋ ರಜತ್ ಇತ್ತ ಕ್ಯಾಪ್ಟನ್ ಮೆಟೀರಿಯಲ್ ಅಂತಲೂ ಬಿಂಬಿತವಾಗಿದ್ದು, ಇದೀಗ ತನ್ನಲ್ಲಿ ಸಾಕಷ್ಟು ಟ್ಯಾಲೆಂಟ್ ಇದೆ ಅನ್ನೋದನ್ನ ಬ್ಯಾಟಿಂಗ್ ಮೂಲಕ ಮತ್ತೆ ತೋರಿಸಿದ್ದಾರೆ. ಹೌದು, ದೇಸಿ ಟೂರ್ನಿಯಲ್ಲಿ ಅಮೋಘ ಪ್ರದರ್ಶನ ತೋರುತ್ತಿರುವ Rajat patidar ಕಳೆದ 15 ಪಂದ್ಯಗಳಿಂದ ಅದ್ಭುತ ಪ್ರದರ್ಶನವನ್ನು ತೋರುವ ಮೂಲಕ ಗಮನ ಸೆಳೆಯುತ್ತಿದ್ದಾರೆ. ಕಳೆದ 15 ಪಂದ್ಯಗಳಿಂದ Rajat patidar 132ರ ಸ್ಟ್ರೈಕ್ ರೇಟ್ನಲ್ಲಿ 7 ಅರ್ಧಶತಕ, 1 ಶತಕದ ಜೊತೆಯಲ್ಲಿ 726 ರನ್ಗಳನ್ನು ಕಲೆ ಹಾಕುವ ಮೂಲಕ ಉತ್ತಮ ಪ್ರದರ್ಶನ ತೋರುತ್ತಿದ್ದಾರೆ. ಕಳೆದ IPL ಸೀಸನ್ನಲ್ಲಿ ಬ್ಯಾಕ್ ಟು ಬ್ಯಾಕ್ 50 ಬಾರಿಸುವ ಮೂಲಕ 50 ದಾರ್ ಅಂತ ಕರೆಸಿಕೊಂಡಿದ್ದ ರಜತ್ ಇದೀಗ ದೇಸಿ ಟೂರ್ನಿಯಲ್ಲೂ ಅಬ್ಬರಿಸುತ್ತಿದ್ದು, ಈ ಬಾರಿಯ IPL ಸೀಸನ್ ಅಲ್ಲಿ ಮಿಂಚು ಹರಿಸುವ ಭರವಸೆಯನ್ನ ಮೂಡಿಸುತ್ತಿದ್ದಾರೆ. ಒಟ್ಟಿನಲ್ಲಿ RCBಗೆ ಮೂರನೇ ಕ್ರಮಾಂಕದಲ್ಲಿ ಒಬ್ಬ ಬ್ಯಾಟಿಂಗ್ ಆಧಾರವಾಗಿ ನಿಲ್ಲುತ್ತಿದ್ದು, ಈ ಬಾರಿ ಕೂಡ ತನ್ನ ಬ್ಯಾಟ್ನಿಂದ ರನ್ ಹೊಳೆ ಹರಿಸಲಿ ಅಂತ ಅಭಿಮಾನಿಗಳು ಆಶಿಸುತ್ತಿದ್ದಾರೆ. ಇನ್ನು ರಜತ್ ಇದುವರೆಗೂ IPL ನಲ್ಲಿ ಒಟ್ಟು 27 ಪಂದ್ಯಗಳನ್ನು ಆಡಿದ್ದು, 158ರ ಸ್ಟ್ರೈಕ್ ರೇಟ್ನಲ್ಲಿ 799 ರನ್ಗಳನ್ನು ಗಳಿಸಿದ್ದು, ಇದರಲ್ಲಿ ಒಂದು ಶತಕ, 7 ಅರ್ಧಶತಕಗಳು ಇದ್ದು, 51 ಬೌಂಡರಿ, 54 ಸಿಕ್ಸರ್ಗಳನ್ನು ಸಹ Rajat patidar ಸಿಡಿಸಿದ್ದಾರೆ. ಹಾಗಾದ್ರೆ ನಿಮ್ಮ ಪ್ರಕಾರ Rajat patidar ಅವರ ಸದ್ಯದ ಫಾರ್ಮ್ ನೋಡ್ತಾ ಇದ್ರೆ ಈ ಬಾರಿ IPL season ನಲ್ಲಿ ಅವರ ಪ್ರದರ್ಶನದ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯವೇನು? ಕಮೆಂಟ್ ಮಾಡಿ ತಿಳಿಸಿ.